ಮಕ್ಕಳು ಕಷ್ಟ ಪಡಬಾರದು ಅಂತ ತಾಯಿ ಬಯಸಿದ್ರೆ ತಂದೆ ಕಷ್ಟಗಳನ್ನು ಎದುರಿಸಿ ಮುಂದೆ ಬರಲಿಕ್ಕೆ ಹುರಿದುಂಬಿಸ್ತಾನೆ. ಸಾಮಾನ್ಯವಾಗಿ ಅಪ್ಪಂದಿರ ಮಹತ್ವ ಮಕ್ಕಳಿಗೆ ತಿಳಿಬೇಕು ಅಂತಂದ್ರೆ ಅಪ್ಪ ಸತ್ತು ಹೋಗ್ಬೇಕು ಅಥವಾ ಅವರು ಸ್ವತಃ ಅಪ್ಪಂದಿರ ಆಗಬೇಕು. ಸಂದರ್ಭ ಮತ್ತು ಸನ್ನಿವೇಶಕ್ಕೆ ಇವತ್ತು ಅಪ್ಪ ಬರೀ ಅಪ್ಪನಾಗಿಯೇ ಉಳಿಯದೆ ಸ್ನೇಹಿತನಾಗಿ, ಹಿತೈಷಿಯಾಗಿ ಬೆಳೀತಾ ಇದ್ದಾನೆ. ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪೂರ್ನಿಂದ. ಎಲ್ಲರಿಗೂ ವಿಶ್ವ ಅಪ್ಪಂದಿರ ದಿನದ ಶುಭಾಶಯಗಳು. ಅಪ್ಪ ಮಾತ್ರ ಬೇಡ, ಅಪ್ಪ ಮಾಡಿರೋ ಆಸ್ತಿ ಇದ್ರೆ ಅಷ್ಟೇ ಸಾಕು ಅಂತನ್ನುವ ಈ ಕಾಲದಲ್ಲಿ ಅಪ್ಪ ಅಮ್ಮನನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಕ್ಕಂತಹ ಸಂಖ್ಯೆಗೂ ಏನು ಕಡಿಮೆ ಏನಿಲ್ಲ. ಅವರು ಇದ್ದಾರೆ, ಇವರು ಇದ್ದಾರೆ. ನಾನು ಎಲ್ಲೋ ಕೇಳಿದ ಒಂದು ಹೃದಯ ಸ್ಪರ್ಶಿ ಘಟನೆ, ನನ್ನ ಕಣ್ಣಂಚಿನಲ್ಲಿ ನೀರು ತರಿಸಿದ ಒಂದು ಘಟನೆಯನ್ನ ಈ ಒಂದು ದಿನದಂದು ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೇನೆ. ವಯಸ್ಸಾದ ಅಪ್ಪ ವಯೋಸಹಜವಾದ ದೌರ್ಬಲ್ಯದಿಂದ ಸ್ವತಂತ್ರವಾಗಿ ನಡೀಲಿಕ್ಕೆ ಸಾಧ್ಯ ಆಗದೆ ಆ ಮನೆ ಒಳಗಡೆ ಗೋಡೆ ಹಿಡ್ಕೊಂಡು ಬಚ್ಚಲ ಮನೆ ಕಡೆಗೆ ನಿಧಾನವಾಗಿ ಸಾಗ್ತಾ ಇರ್ತಾರೆ. ಅವರು ಕೈ ಇಟ್ಟ ಎಲ್ಲ ಜಾಗದಲ್ಲೂ ಕೂಡ ಗೋಡೆಯ ಬಣ್ಣ ಸ್ವಲ್ಪ ಸ್ವಲ್ಪ ಮಸ್ಕಾಗ್ತಾ ಇತ್ತು. ಇದನ್ನ ಕಂಡ ಸೊಸೆಯ ಮುಖದಲ್ಲಿ ಕೆಟ್ಟ ಕೋಪ ಎದ್ದು ಕಾಣಿಸ್ತಾ ಇತ್ತು. ಅದೊಂದಿನ ವಯಸ್ಸಾದ ಅಪ್ಪ ಎಂದಿನಂತೆ ಆ ಗೋಡೆ ಮೇಲೆ ಕೈ ಇಟ್ಟುಕೊಂಡು ಬಚ್ಚಲ ಮನೆಗೆ ನಡೆಯಲಾರಂಭಿಸ್ತಾರೆ. ಆದರೆ ಆ ದಿನ ಅವರು ಪಾಪ ತಮ್ಮ ಕೈಯಿಂದ ತಮ್ಮ ಮಂಡಿ ನೋವಿನ ಎಣ್ಣೆಯನ್ನು ಹಚ್ಕೊಂಡಿದ್ದ ಕಾರಣಕ್ಕೋ ಏನೋ ಗೊತ್ತಿಲ್ಲ, ಆ ಕೈ ಎಣ್ಣೆಯಿಂದ ಒದ್ದೆಯಾಗಿರುತ್ತೆ. ಆ ಕೈ ಗುರುತು ಗೋಡೆಯ ಮೇಲೆ ಎಲ್ಲ ಕಡೆ ಅಚ್ಚಳಿಯದೆ ಅಂಟ್ಕೊಂಡ್ಬಿಟ್ಟಿರುತ್ತೆ. ಇದನ್ನ ನೋಡಿ ಸಹಿಸಲಾಗದ ಸೊಸೆ ತನ್ನ ಗಂಡನ ಜೊತೆ ಆ ಮುದುಕನಿಗೂ ಕೇಳುವಂತೆ ದೊಡ್ಡ ಜಗಳ ಮಾಡಿಬಿಡ್ತಾಳೆ. ಅಲ್ಲ, ಆ ಮುದುಕನಿಗೆ ಇತ್ತೀಚೆಗೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಗೋಡೆಗೆ ಪೇಂಟಿಂಗ್ ಮಾಡಿಸಿದ್ವಲ್ಲ, ಅದು ಹಾಳಾಗುತ್ತೆ ಅನ್ನೋ ಕಾಮನ್ ಸೆನ್ಸು ಕೂಡ ಇಲ್ವಾ, ಡರ್ಟಿ ಫೆಲೋ ಅಂತೇಳಿ ಗಲಾಟೆ ಮಾಡ್ತಾಳೆ, ಬೈತಾಳೆ. ಆ ಕ್ಷಣದಲ್ಲಿ ಅವಳ ಮಾತುಗಳನ್ನು ಕೇಳಿಸ್ಕೊಂಡಂತಹ ಗಂಡನಿಗೆ ಏನಾಯ್ತೋ ಏನೋ ಗೊತ್ತಿಲ್ಲ, ನೇರ ಅಪ್ಪನ ರೂಮಿಗೆ ಹೋದವನು, ಏನಪ್ಪ ನಿಮಗೆ ನಡೆಯೋಕೆ ಚೆನ್ನಾಗಿ ಕಾಣಿಸೋ ಗೋಡೆನೇ ಬೇಕಾ, ಆ ಗೋಡೆ ಇಟ್ಕೊಳ್ಳದೆ ನಡೆಯೋಕ್ಕಾಗಲ್ವಾ ಅಂತ ಹೇಳಿ ಇವನು ಕೂಡ ಜೋರು ದನಿಯಲ್ಲಿ ಅಪ್ಪನ ಮೇಲೆ ಹರಿಹಾಯ್ತಾನೆ. ಇದನ್ನ ಕೇಳಿಸ್ಕೊಂಡ 80 ವರ್ಷ ದಾಟಿದ ಅಪ್ಪನ ಮುಖ ಚಿಕ್ಕ ಮಗು ತಪ್ಪು ಮಾಡದಂತೆ ಆಗ್ಬಿಡುತ್ತೆ. ಮರು ಮಾತಾಡದೆ ತಲೆ ತಗ್ಗಿಸಿ ತಾನೇ ಕಟ್ಟಿದ ಮನೆಯ ಗೋಡೆಯನ್ನ ತಾನೇ ಮುಟ್ಟಲಾಗದ ಪರಿಯನ್ನ ನೋಡಿ ತನಗಾದಂತಹ ನೋವನ್ನು ಒಳಗೊಳಗೆ ನುಂಗ್ಕೊಂಡು ಕಣ್ಣೀರಾಗ್ತಾರೆ. ಒಂದು ಅಪರಾಧಿಯ ಭಾವ ಅಪ್ಪನಲ್ಲಿ ಮೂಡತೊಡಗುತ್ತೆ. ಅಂದಿನ ದಿನದಿಂದ ಆರಂಭ ಆಗಿ ಮುಂದೆ ಯಾವತ್ತೂ ಕೂಡ ಗೋಡೆ ಹಿಡ್ಕೊಂಡು ನಡೆಯುವ ಗೋಜಿಗೆ ಆ ಅಪ್ಪ ಹೋಗೋದಿಲ್ಲ. ಪರಿಣಾಮ ಒಂದು ದಿನ ಹಾಗೇ ನಡ್ಕೊಂಡು ಗೋಡೆ ಹಿಡ್ಕೊಳ್ಳದೇನೆ ಬಚ್ಚಲ ಮನೆಗೆ ಹೋಗುವಂತಹ ಸಂದರ್ಭದಲ್ಲಿ ಆಯ ತಪ್ಪಿ ಕೆಳಗಡೆ ಬಿದ್ದು ತಲೆಗೆ ಏಟು ಮಾಡ್ಕೊಳ್ತಾರೆ. ತಲೆಗೆ ಏಟಾದ ಮರುಕ್ಷಣವೇ ಆಸ್ಪತ್ರೆಗೆ ತೆಗೆದುಕೊಂಡೋಗಿ ಚಿಕಿತ್ಸೆ ಕೊಟ್ಟರೂ ಕೂಡ ಒಂದೆರಡು ದಿನಗಳಲ್ಲಿ ಅವರು ಇಹಲೋಕವನ್ನು ತ್ಯಜಿಸ್ಬಿಡ್ತಾರೆ. ಗೋಡೆಯ ಮೇಲೆ ಮೂಡಿದ್ದ ಅಪ್ಪನ ಕೈಗುರುತು ಮಾತ್ರ ಸಾವಿನ ಕಾರಣವನ್ನು ಸಾರಿ ಸಾರಿ ಹೇಳುವಂತಹ ಸಾಕ್ಷಿ ಕಾಣಿಸ್ತಾ ಇರುತ್ತೆ. ಮುಂದೆ ವರ್ಷಗಳು ಉರುಳದಂತೆ ಮಗನಿಗೂ ವಯಸ್ಸಾಗುತ್ತೆ, ಅವನ ಕೈಕಾಲುಗಳಲ್ಲೂ ಶಕ್ತಿ ಕುಂದತೊಡಗುತ್ತೆ. ಮನೆ ಒಳಗಡೆ ನಡೀತಾ ಇರೋ ಸಂದರ್ಭದಲ್ಲಿ ಗೋಡೆಗೆ ಎಲ್ಲಿ ಕೈ ತಾಕ್ಬಿಡುತ್ತೋ ಅನ್ನೋ ಭಯದಿಂದ ಗೋಡೆಯನ್ನೇ ಬಿಟ್ಟು ದೂರದಲ್ಲೇ ನಡೀತಾ ಇರ್ತಾನೆ. ಹೀಗೆ ನಡೀತಾ ಇರ್ತಕ್ಕಂತಹ ಒಂದು ದಿನ ಅವನು ಆಯ ತಪ್ಪಿ ಇನ್ನೇನು ಕೆಳಗಡೆ ಬಿದ್ದುಬಿಡ್ಬೇಕು ಅನ್ನುವ ಸಂದರ್ಭದಲ್ಲಿ ಆ ಹಿರಿಯ ಮಗ ಓಡ್ ಬಂದು ಅಪ್ಪನನ್ನು ಹಿಡ್ಕೊಳ್ತಾನೆ. ಹಿಡ್ಕೊಂಡು ಹೇಳ್ತಾನೆ, ಅಪ್ಪ ಯಾಕಪ್ಪ ನಿನಗೆ ವಯಸ್ಸಾಗಿದೆ, ಗೋಡೆ ಹಿಡ್ಕೊಂಡು ನಡ್ಕೊಂಡು ಹೋಗ್ಬಾರ್ದಾ ಅಂತ ಹೇಳಿದ ತಕ್ಷಣ, ಈ ಮಾತನ್ನ ಆತನು ಕೇಳಿಸಿಕೊಂಡ ತಕ್ಷಣ ಅಂದು ತಾನು ಅಪ್ಪನನ್ನ ಗದರಿಸಿ ಹೇಳಿದ ಮಾತು ನೆನಪಾಗಿ ಅವನಿಗೆ ದುಃಖ ಉಮ್ಮಳಿಸಿ ಬರುತ್ತೆ. ಆವತ್ತು ತಾನು ಅಪ್ಪನಿಗೆ ಗದರಿಸದೆ ಹೋಗಿದ್ದಿದ್ರೆ, ಅಥವಾ ನಾನು ಗೋಡೆ ಹಿಡ್ಕೊಂಡು ಯಾಕೆ ನಡೆದೆ ಅಪ್ಪ ಅಂತ ನಾನು ಕೇಳದೆ ಹೋಗಿದ್ದಿದ್ರೆ ನನ್ನಪ್ಪ ಕೆಳಗೆ ಬಿದ್ದು ಸಾಯ್ತಾ ಇರಲಿಲ್ಲ, ಮತ್ತಷ್ಟು ವರ್ಷ ಬದುಕ್ತಿದ್ರೇನೋ ಅನ್ನುವ ಪಾಪ ಪ್ರಜ್ಞೆಯನ್ನು ಕಾಡತೊಡಗುತ್ತೆ. ಇಷ್ಟೆಲ್ಲ ಸಂಭಾಷಣೆ ನಡುವೆ ಓಡಿ ಬಂದ ಮೊಮ್ಮಗಳು ತಾತನನ್ನ ಹಿಡ್ಕೊಂಡು ಹೇಳ್ತಾಳೆ, ತಾತ ಇನ್ನೊಮ್ಮೆ ನೀನು ನಡ್ಕೊಂಡು ಹೋಗುವ ಸಂದರ್ಭದಲ್ಲಿ ನನ್ನನ್ನು ಕರಿ, ನನ್ನ ಭುಜವನ್ನ ನಿನಗೆ ಕೊಡ್ತೇನೆ, ನನ್ನ ಹೆಗಲನ್ನ ಹಿಡ್ಕೊಂಡು ನೀನು ನಡ್ಕೊಂಡು ಹೋಗ್ಬೋದು ಅಂತ ಹೇಳಿದ ಮಾತುಗಳನ್ನು ಕೇಳಿದಾಗ ಆ ಮಗನ ಮತ್ತು ಮೊಮ್ಮಗಳ ಇಬ್ಬರ ಮಾತುಗಳನ್ನು ಕೇಳಿ ನಾಚಿ ನೀರಾಗಿ ಹೋಗ್ಬಿಡ್ತಾರೆ. ತನ್ನ ಮಗನಿಗೆ ಮೊಮ್ಮಗಳಿಗೆ ನನ್ನ ಮೇಲೆ ಇರುವ ಕಾಳಜಿ ಪ್ರೀತಿ ತನ್ನ ಅಪ್ಪನ ಮೇಲೆ ಇಲ್ಲವಾಯ್ತಲ್ಲ ಅನ್ನುವ ಅರಿವಾಗತೊಡಗುತ್ತೆ. ಮಗ ಮತ್ತು ಮೊಮ್ಮಗಳ ಎದುರು ತಾನು ತೀರಾ ಚಿಕ್ಕವನಂತೆ ಭಾಸವಾಗುತ್ತೆ. ರೂಮ್ನೊಳಗಡೆ ಹೋಗಿ ಬಾಗಿಲು ಮುಚ್ಚಿಕೊಂಡು ಅಪ್ಪನ ಫೋಟೋ ಎದುರು ಹೇಳ್ತಾನೆ, ಅಪ್ಪ ನನ್ನನ್ನು ಕ್ಷಮಿಸ್ಬಿಡಿ, ಇವತ್ತು ನನ್ನ ಮಗನಿಗೆ ನನ್ನ ಮೊಮ್ಮಗಳಿಗೆ ಬಂದಂತಹ ಪ್ರಜ್ಞೆ ನನಗೆ ಬರಲಿಲ್ಲ, ಅದು ನನಗೆ ಇದ್ದಿದ್ದಿದ್ರೆ ನಿಮ್ಮನ್ನು ನಾನು ಕಳ್ಕೊಳ್ತಿರ್ಲಿಲ್ಲ ಅಂತ ಹೇಳಿ ದುಃಖದಿಂದಲೇ ಅಳುತ್ತಾ ಅಳುತ್ತಾ ಎಷ್ಟು ಅತ್ರೂ ಕೂಡ ಅವನ ಮನಸ್ಸು ಹಗುರ ಆಗಲೇ ಇಲ್ಲ. ಯಾಕೆಂದ್ರೆ ಅಪ್ಪ ಮರೆಯಲಾಗದ ಒಂದು ನೆನಪಾಗಿ ಉಳ್ಕೊಂಡಿದ್ದ. ಆತ್ಮೀಯರೇ, ಇದರ ತಾತ್ಪರ್ಯ ಇಷ್ಟೇ. ಅಪ್ಪ ಅಮ್ಮ ಬದುಕಿದ್ದಾಗ ಅವರ ಸೇವೆ ಮಾಡದ ಮಕ್ಕಳು ಹೆತ್ತವರು ಸತ್ತ ಮೇಲೆ ಅವರ ಫೋಟೋಗೆ ಹಾರ ಹಾಕಿ ದೀಪ ಬೆಳಗಿ ಕೈ ಮುಗಿದು ತಿಥಿ ಮಾಡಿ ಊರು ತುಂಬ ಊಟಕ್ಕೆ ಹಾಕಿದ್ರೆ ಏನು ಬಂತು?
ವಯಸ್ಸಾದ ಜೀವಿಗಳಿಗೆ ಬೇಕಾಗಿರೋದು ಕೇವಲ ಊಟ ತಿಂಡಿ ಉಪಚಾರಗಳಷ್ಟೇ ಅಲ್ಲ, ಒಂದಷ್ಟು ಪ್ರೀತಿನೂ ಬೇಕು. ಈ ಜಗತ್ತಿನಲ್ಲಿ ನನ್ನನ್ನು ಪ್ರೀತಿಸುವವರು, ನನ್ನ ಮಾತುಗಳನ್ನು ಕೇಳಿಸ್ಕೊಳ್ಳುವವರು ನಮ್ಮೊಟ್ಟಿಗೆ ಒಂದಷ್ಟು ಜನ ಇದ್ದಾರೆ ಅನ್ನುವ ನಂಬಿಕೆಯನ್ನು ಆ ಹಿರಿಯ ಜೀವಿಗಳಿಗೆ ನಾವು ಒಂದು ಕಟ್ಟಿಕೊಡ್ಬೇಕು. ಆಗ ಮಾತ್ರ ಆ ಜೀವಿಗಳು ಉಸಿರಾಡ್ತವೆ. ಆ ನಂಬಿಕೆಯನ್ನು ಎಲ್ಲ ಮಕ್ಕಳು ಹಸಿರಾಗಿಸ್ಕೊಂಡು ಪ್ರೀತಿಯನ್ನು ಕೊಟ್ಟು ಪ್ರೀತಿಯನ್ನು ಗಳಿಸ್ಕೊಡ್ತಕ್ಕಂತಹ ಮೌಲ್ಯಗಳನ್ನು ಮುಂದಿನ ಎಲ್ಲ ತಲೆಮಾರಿಗೂ ಕೂಡ ಕೊಡಬೇಕು. ತಾಯಿಯನ್ನು ಭೂಮಿಗೆ ಹೋಲಿಕೆ ಮಾಡುವಂತೆ ತಂದೆಯನ್ನು ಆಕಾಶಕ್ಕೆ ಹೋಲಿಸುವ ಪರಿಪಾಠವೂ ಕೂಡ ನಮ್ಮಲ್ಲಿದೆ. ತಾಯಿ ತನ್ನ ಮಕ್ಕಳನ್ನು ಪ್ರಪಂಚಕ್ಕೆ ಪರಿಚಯ ಮಾಡಿದ್ರೆ ತಂದೆ ಪ್ರಪಂಚವನ್ನೇ ಮಕ್ಕಳಿಗೆ ಪರಿಚಯ ಮಾಡಿಕೊಡ್ತಾನೆ. ತಾಯಿಯಿಂದ ಜೀವ, ತಂದೆಯಿಂದ ಜೀವನ. ಮಕ್ಕಳು ಕಷ್ಟಪಡಬಾರದು ಅಂತ ತಾಯಿ ಬಯಸಿದ್ರೆ ತಂದೆ ಕಷ್ಟಗಳನ್ನು ಎದುರಿಸಿ ಮುಂದೆ ಬರಲಿಕ್ಕೆ ಹುರಿದುಂಬಿಸ್ತಾನೆ. ತಾಯಿಯದು ಮಧುರ ಗಾನ ಅಂತ ಆದರೆ ಗಾನಕ್ಕೆ ಕಳೆ ಕಟ್ಟುವ ಹಿಮ್ಮೇಳ ತಂದೆಯದು. ಈ ತಾಳ ಮೇಳಗಳ ಸಂಪರ್ಕದ ಭಾವದೊಂದಿಗೆ ಮಕ್ಕಳ ಭವಿಷ್ಯ ಗಟ್ಟಿಗೊಳ್ಳುತ್ತಾ ಹೋಗುತ್ತೆ. ಸಾಮಾನ್ಯವಾಗಿ ಅಪ್ಪಂದಿರ ಮಹತ್ವ ಮಕ್ಕಳಿಗೆ ತಿಳಿಬೇಕು ಅಂತಂದ್ರೆ ಅಪ್ಪ ಸತ್ತೋಗ್ಬೇಕು ಅಥವಾ ಅವರು ಸ್ವತಃ ಅಪ್ಪಂದಿರ ಆಗಬೇಕು. ಆ ನಂತರವೇ ಅಪ್ಪನ ಸ್ಥಾನ, ಅವನ ಮೌಲ್ಯ ಗೊತ್ತಾಗುವಂಥದ್ದು. ಇದು ನಿಜವಾಗಲೂ ವಿಪರ್ಯಾಸ ಅಂದರೂ ಸತ್ಯ ಕೂಡ. ಆದರೆ ಅಪ್ಪ ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೇನೆ ತನ್ನ ಇಡೀ ಜೀವಮಾನವನ್ನು ಮಕ್ಕಳ ಏಳಿಗೆಗಾಗಿ ಗಂಧ ಸವಸದಂಗೆ ಸವಸ್ತಾನೆ. ಅಪ್ಪ ತನ್ನ ಕೈನಲ್ಲಿ ಮಾಡಲಾಗದಿದ್ದಂತಹ ಎಲ್ಲ ಕೆಲಸಗಳನ್ನು ಮಕ್ಕಳು ಮಾಡಬೇಕು ಅಂತ ಬಯಸ್ತಾನೆ. ತಾನು ಆಸೆ ಪಟ್ಟು ತಾನು ಪಡೆಯಲಾಗದಿದ್ದನ್ನು ಮಕ್ಕಳಾದರೂ ಪಡೀಲಿ ಅಂತ ಹೇಳಿ ಆಸೆ ಪಡ್ತಾನೆ. ಅದರ ಸಲುವಾಗಿ ತಾನು ಮಾಡಬಹುದಾದ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾನೆ, ಕಷ್ಟಪಡ್ತಾನೆ. ಕಾಲ ಬದಲಾಗ್ತಾ ಇದ್ದಂಗೆ ಅಪ್ಪನೂ ಬದಲಾಗಬೇಕಾದ ಸನ್ನಿವೇಶಕ್ಕೆ ಒಳಗಾಗಿದ್ದಾನೆ. ಸಂದರ್ಭ ಮತ್ತು ಸನ್ನಿವೇಶಕ್ಕೆ ಇವತ್ತು ಅಪ್ಪ ಬರೀ ಅಪ್ಪನಾಗಿಯೇ ಉಳಿಯದೆ ಸ್ನೇಹಿತನಾಗಿ, ಹಿತೈಷಿಯಾಗಿ ಬೆಳೀತಾ ಇದ್ದಾನೆ. ಎಷ್ಟೋ ಮನೆಗಳಲ್ಲಿ ಅಪ್ಪ ಅಮ್ಮನ ಸ್ಥಾನವನ್ನು ತುಂಬ್ತಾ ಇದ್ದಾನೆ. ಇಂದಿನ ಬಹುತೇಕ ಮಕ್ಕಳಿಗೆ ಅಪ್ಪನ ಕೈನ ಚಡಿಹೇಟು ತಿಂದು ಅನುಭವ ಇಲ್ಲ. ಒಬ್ಬ ಫ್ರೆಂಡ್ ಆಗಿ ಎಲ್ಲ ರೀತಿಯ ವಿಷಯಗಳನ್ನು ಶೇರ್ ಮಾಡ್ಕೊಳ್ತಕ್ಕಂಥ ಒಬ್ಬ ಗೆಳೆಯನಾಗಿ ಮಕ್ಕಳಿಗೆ ಅಪ್ಪನ ಬಗ್ಗೆ ಭಯವಿಲ್ಲದ ಅಪ್ಪನಾಗಿ ಬದಲಾಗುತ್ತಿರ್ತಕ್ಕಂತಹ ಕಾಲಮಾನಕ್ಕೆ ತಕ್ಕಂತೆ ಇವತ್ತು ಅಪ್ಪ ಬದಲಾಗ್ತಾ ಇದ್ದಾನೆ. ಬದಲಾಗುವುದು ಅನಿವಾರ್ಯವೂ ಕೂಡ ಆಗೋಗ್ಬಿಟ್ಟಿದೆ. ಹಾಗಂತ ಅವನ ಬದಲಾವಣೆಗಳನ್ನು ಮಕ್ಕಳು ದೌರ್ಬಲ್ಯ ಅಂತ ಪರಿಭಾವಿಸಬಾರದು. ವಿಶೇಷವಾಗಿ ಗ್ರಾಮೀಣ ಭಾಗದ ಮಕ್ಕಳು, ಅದರಲ್ಲಿಯೂ ಹೆಣ್ಣು ಮಕ್ಕಳುಗಳು ನಗರ ಪ್ರದೇಶಗಳಲ್ಲಿ ನೀವೆಲ್ಲ ನಿಮ್ಮ ಬದುಕನ್ನು ರೂಪಿಸ್ಕೊಳ್ಳಲಿಕ್ಕೆ ಅಪ್ಪ ಪಡುವ ಪಾಡು, ಆ ತ್ಯಾಗ, ಅದನ್ನು ನೀವೆಲ್ಲರೂ ಕೂಡ ಸದಾ ನೆನಪಿನಲ್ಲಿ ಇಟ್ಕೊಳ್ಬೇಕು.
ಅಪ್ಪ ತೊಡುವ ಅವಾಯ್ ಚಪ್ಪಲಿಗೆ ಅದೆಷ್ಟು ಬಾರಿ ಪಿನ್ನು ಚುಚ್ಚಿಸ್ಕೊಂಡಿದ್ದಾನೋ ಅದನ್ನು ನೀವು ನೆನಪಿಸ್ಕೊಳ್ಬೇಕು. ಒಗೆದು ಆರಾಕಿರ್ತಕ್ಕಂತಹ ಅಪ್ಪನ ಬಟ್ಟೆಗಳಿಗೆ ಅದೆಷ್ಟು ತೂತುಗಳು ಬಿದ್ದಿರ್ತದೋ ಅನ್ನೋದನ್ನು ನೀವು ಕಲ್ಪನೆ ಮಾಡ್ಕೊಳ್ಬೇಕು. ನೀವು ಉಣ್ಣುವಂತಹ ಬಿಸಿಯಾದ ಶುಚಿಯಾದ ತುತ್ತನ್ನು ನಿಮ್ಮ ಬಾಯಿಗೆ ಇಳಿಸೋಕ್ಕಿಂತ ಮುಂಚೆ ಒಮ್ಮೆ ಅಪ್ಪನ ತಂಗಳನ್ನದ ಬಟ್ಟಲನ್ನು ನೀವೆಲ್ಲ ನೆನೆಸ್ಕೊಳ್ಬೇಕು. ಪ್ರೇಮ ವಿವಾಹ, ಅಂತರ್ಜಾತಿ ವಿವಾಹಗಳನ್ನು ಮಾಡಿಕೊಳ್ಳೋದು ಇಂದಿನ ದಿನಮಾನಗಳಲ್ಲಿ ಅದು ತಪ್ಪು ಅಲ್ಲ ಅಥವಾ ಅಪರಾಧನೂ ಅಲ್ಲ. ಆದರೆ ಪ್ರಾಣಕ್ಕಿಂತ ಮಾನವೇ ಮುಖ್ಯ ಅಂತ ಬದುಕ್ತಾ ಇರ್ತಕ್ಕಂತಹ ನಿಮ್ಮ ತಂದೆ ತಾಯಿಗಳ ಬಗ್ಗೆ ಒಮ್ಮೆ ಆಲೋಚನೆ ಮಾಡಿ ನೋಡಿ. ಅವರ ಮನಸ್ಸನ್ನು ಗೆಲ್ಲೋದು, ಅದನ್ನು ಅವರಿಗೆ ಅರ್ಥ ಮಾಡಿಸೋದು, ಅವರ ಅಭಿಪ್ರಾಯ ಕೇಳಿ ಒಪ್ಪಿಗೆ ಪಡೆದು ಒಂದು ತೀರ್ಮಾನಕ್ಕೆ ನೀವು ಬರಬೇಕು. ಆಗ ಮಾತ್ರ ನಿಮ್ಮನ್ನು ನಿಮ್ಮ ತಂದೆ ತಾಯಿಗಳು ವಿದ್ಯಾವಂತರನ್ನಾಗಿ ಮಾಡಿದ್ದಕ್ಕೆ ಸಾರ್ಥಕ ಆಗ್ತದೆ. ದಯವಿಟ್ಟು ನಿಮ್ಮ ಸ್ವಾರ್ಥಕ್ಕಾಗಿ, ನಿಮ್ಮ ತೆವಲಿಗಾಗಿ ಅಪ್ಪ ಅಮ್ಮನನ್ನು ಪೊಲೀಸ್ ಠಾಣೆಗಳಲ್ಲಿ ನಿಲ್ಲಿಸಿ, ನಡುಬೀದಿಯಲ್ಲಿ ನಿಲ್ಲಿಸಿ ಅವರ ಮಾನ ಹರಾಜಾಕಬೇಡಿ. ಇದನ್ನೆಲ್ಲ ತಡ್ಕೊಳ್ತಕ್ಕಂತಹ ಶಕ್ತಿ ಆ ಬಡಪಾಯಿಗಳಿಗೆ ಇರೋದಿಲ್ಲ. ಊರಿನಲ್ಲಿ ಮೀಸೆ ತಿರುವುತ್ತಾ ನನ್ನ ಮಗಳು ಚೆನ್ನಾಗಿ ಓದ್ತಿದ್ದಾಳೆ, ಜೀವನದಲ್ಲಿ ಅಸಾಧ್ಯವಾದದನ್ನು ಸಾಧನೆ ಮಾಡಿ ತೋರಿಸ್ತಾಳೆ ಅಂತ ಎಲ್ಲರಿಗೂ ಎಲ್ಲರಿಗೂ ನೆಂಟರು ಬಂಧು ಬಳಗ ಎಲ್ರಿಗೂ ಹೇಳ್ಕೊಳ್ತಾ ತನಗೆ ಬಡತನ ಇದ್ರೂ ಕೂಡ ತಲೆ ಎತ್ತಿ ಬಾಳುವಂತಹ ತಂದೆ ತಾಯಿಗಳನ್ನು ತಲೆ ತಗ್ಗಿಸುವಂತೆ ನೀವು ಯಾವತ್ತೂ ಮಾಡಬೇಡಿ. ಇದುವೇ ನಿಮ್ಮ ಅಪ್ಪ ಅಮ್ಮನಿಗೆ ನೀವು ಕೊಡುವ ಗೌರವ, ಪ್ರೀತಿ ಎಲ್ಲ ಕೂಡ. ನೆನಪಿರಲಿ ಮಕ್ಕಳ, ಜಗತ್ತಿನಲ್ಲಿ ಎಲ್ಲವೂ ಸಿಗುತ್ತೆ ತಂದೆ ತಾಯಿಗಳನ್ನು ಬಿಟ್ಟು. ಪ್ರತಿಯೊಬ್ಬರಿಗೂ ಇದು ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಂಥದ್ದೊಂದು ಸುಸಂದರ್ಭದ ದಿನ ಎಲ್ಲ ಅಪ್ಪಂದಿರುಗಳಿಗೆ Singapore Kannada studio YouTube channel ಮೂಲಕ ನಮ್ಮ ನುಡಿ ನಮನವನ್ನು ಅರ್ಪಿಸ್ತೇವೆ. ಎಲ್ಲರೂ ಕೇಳಿಸ್ಕೊಳ್ಳಿ. ಕರಗದಷ್ಟು ಪ್ರೀತಿ ಕೊಡುವ ದೊಡ್ಡ ಸಾಹುಕಾರ ಅಪ್ಪ, ಎಲ್ಲರ ಕಷ್ಟ ಸುಖಗಳಲ್ಲಿ ಆಗುವ ಪಾಲುದಾರ ಅಪ್ಪ, ತಪ್ಪನ್ನು ತಿದ್ದಿ ತಿಳಿ ಹೇಳುವ ಸಲಹೆಗಾರ, ಸೌಮ್ಯತೆಯ ಸಾಗರ, ನಂಬಿಕೆಯ ಬುನಾದಿ ಅಪ್ಪ, ತಾನು ನೊಂದು ತನ್ನವರಿಗಾಗಿ ಬದುಕುವ ಏಕೈಕ ಜೀವಿ ಅಪ್ಪ, ಜಗತ್ತಿನಲ್ಲಿ ಎಂದೂ ಯಾವಾಗಲೂ ಬದಲಾಗದ ವ್ಯಕ್ತಿತ್ವ ಅಪ್ಪ. ಸದಾ ನಗು ನಗುತ್ತಲೇ ಕಷ್ಟಗಳನ್ನು ಮರೆಮಾಚುತ್ತಾ, ಜೇಬಿನಲ್ಲಿ ಕಾಸಿಲ್ಲದಿದ್ದರೂ ಮೀಸೆ ತಿರುಗುತ್ತಾ, ನಾನಿದ್ದೇನೆ ಮಗಳೇ ನಿನಗೇನು ಬೇಕು ಕೇಳು ಎನ್ನುವ ಅಪ್ಪ ಹೆಣ್ಣು ಮಕ್ಕಳ ಪಾಲಿಗೆ ಕಾಮಧೇನು ಕಲ್ಪವೃಕ್ಷ. ಅದಕ್ಕೆ ಅಪ್ಪ ಎನ್ನುವ ಎರಡಕ್ಷರಗಳನ್ನು ವರ್ಣಿಸಲು 10 ಜನ್ಮಗಳೇ ಬೇಕು ಅಂತ ಹೇಳ್ತಾರೆ. ಒಟ್ಟಾರೆ ಪ್ರೀತಿ, ಮಮತೆ, ವಾತ್ಸಲ್ಯ, ಕರುಣೆ, ತ್ಯಾಗ, ಅಕ್ಕರೆ, ಅನುಕಂಪ ಇವೆಲ್ಲವುಗಳ ಸಮಾನಾಂತರ ಪದವೇ ಅಪ್ಪ. ಎಲ್ಲರಿಗೂ ಮತ್ತೊಮ್ಮೆ ವಿಶ್ವ ಅಪ್ಪಂದಿರ ದಿನದ ಶುಭಾಶಯಗಳು, ಧನ್ಯವಾದಗಳು. ಶರಣು ಶರಣಾರ್ಥಿ.